ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಪಂಚಭೇದಾತ್ಮಕ ಪ್ರಪಂಚಕ್ಕೆ ಪಂಚರೂಪಾತ್ಮಕನೆ ದೈವ ಕಪಂಚಮುಖಶಕ್ರಾದಿಗಳು ಕಿಂಕರರು ಶ್ರೀಹರಿಗೆ. ಪಂಚವಿಂಶತಿ ತತ್ವತರತಮ ಪಂಚಿಕೆಗಳನ್ನು ಪೇಳ್ದ ಭಾವಿ ವಿರಿಂಚಿಯನಿಪಾನಂದ ತೀರ್ಥರ ನೆನೆವೆನನು ದಿನವೂ. ಹರಿಕಥಾಮೃತಸಾರದಲ್ಲಿ ಎಂಟನೆಯ ಪದ್ಯವನ್ನು ನಾವು ನಿನ್ನೆಯ ದಿನ ಮಧ್ವಾಭಿಧಾನದಿ ಚತುರ್ದಶ ಲೋಕದಲ್ಲಿ ಮೆರೆದ ಅನ್ನತಕ್ಕಂತಹ ಪದ್ಯವನ್ನು ಚಿಂತನೆ ಮಾಡಿದ್ದಾಗಿದೆ. ಮುಂದಿನ ಒಂಬತ್ತನೆಯ ಪದ್ಯ ಪಂಚಭೇದಾತ್ಮಕ ಪ್ರಪಂಚಕ್ಕೆ ಅನ್ನುವ ಪದ್ಯ. ಭಾವಿ ವಿರಿಂಚಿ ಎನಿಪ ಆನಂದ ತೀರ್ಥರ ನೆನೆವೆನನು ದಿನವು ಅಂತ ಇಲ್ಲಿ ಆನಂದ ತೀರ್ಥರು ಅಂತಾರೆ. ನಿನ್ನೆ ಮಧ್ವ ಶಬ್ದದ ಅರ್ಥವೇ ಆನಂದ ತೀರ್ಥರು ಅನ್ನುವುದು, ಅದು ಸಮಾನಾರ್ಥವುಳ್ಳ ಶಬ್ದಗಳು ಅನ್ನುವುದನ್ನು ನೋಡಿದ್ವಿ. ಅಲ್ಲಿ ಮಧ್ವ ಅಂದರು, ಈ ಪದ್ಯದಲ್ಲಿ ಆನಂದ ತೀರ್ಥರು ಅಂದರು. ಎರಡೂ ಸಮಾನಾರ್ಥಕವಾದ ಶಬ್ದಗಳೇ ಆಗಿವೆ. ಇಂತಹ ಆನಂದ ತೀರ್ಥರನ್ನು ಅನುದಿನವೂ ನೆನೆವೆ ಅಂತಾರೆ. ಪ್ರತೀ ದಿನದಲ್ಲಿ ಇವರನ್ನು ನಾನು ಸ್ಮರಣೆ ಮಾಡ್ತೇನೆ. ಯಾಕೆ ಅವರ ಸ್ಮರಣೆ ಯಾಕೆ ಬೇಕು? ಅದು ಅನುದಿನದಲ್ಲಿ, ಪ್ರತೀ ದಿನದಲ್ಲಿ ಅವರನ್ನು ನೆನೆಸ್ತೇನೆ ಅಂತಾರಲ್ಲ, ಅಂತಹ ಉಪಕಾರ ಅವರಿಂದ ಏನಾಗಿದೆ ಅಂದರೆ ಅವರ ಸ್ವರೂಪ ಎಂಥದ್ದು, ಅವರು ಮಾಡಿದ ಉಪಕಾರ ಎಂಥದ್ದು, ಎರಡನ್ನೂ ಕೂಡ ಈ ಪದ್ಯದಲ್ಲಿ ಚಿಂತನೆಗೆ ಕೊಡ್ತಾರೆ ಜಗನ್ನಾಥದಾಸರು. ಅವರ ಸ್ವರೂಪ ಎಂಥದ್ದು ಅಂದರೆ ಭಾವಿ ವಿರಿಂಚಿ ಎನಿಪ ಆನಂದ ತೀರ್ಥರು ಅಂತಾರೆ. ಭಾವಿ ವಿರಿಂಚಿ, ಮುಂದಿನ ಕಲ್ಪದಲ್ಲಿ ಬ್ರಹ್ಮ ಪದವಿಯನ್ನು ಆಳತಕ್ಕಂಥವ್ರು, ಸತ್ಯಲೋಕಾಧಿಪತಿಯಾಗಿ ಮೆರೆಯತಕ್ಕಂಥವ್ರು. ಏನಿದು ಅಂದರೆ ಆ ಬ್ರಹ್ಮ ಪದವಿಗೆ ಯೋಗ್ಯರಾದ ನೂರು ಜನ ಚೇತನರು ಇರ್ತಾರೆ. ಆ ನೂರು ಜನರ ಗುಂಪನ್ನು ಋಷಿಗಳು ಋಷಿಗಳು ಅಂತ ಕರೆಯುತ್ತಾರೆ. ಒಬ್ಬೊಬ್ಬರು ಒಂದು ನೂರು ಕಲ್ಪ ಸಾಧನೆಯನ್ನು ಮಾಡತಕ್ಕಂಥವ್ರು. ನೂರು ತೊಂಬತ್ತೊಂಬತ್ತು ಕಲ್ಪ ಸಾಧನೆಯಿಂದ ನೂರನೆಯ ಕಲ್ಪದಲ್ಲಿ ಬ್ರಹ್ಮ ಪದವಿಯನ್ನು ಅವರು ಆಳತಕ್ಕಂಥವರಾಗ್ತಾರೆ. ಹೀಗೆ ತೊಂಬತ್ತೊಂಬತ್ತು ಬ್ರಹ್ಮಕಲ್ಪಗಳು. ಒಂದು ಬ್ರಹ್ಮಕಲ್ಪ ಅಂದರೆ ಎಷ್ಟು ವಿಸ್ತಾರವಾದ ಕಾಲ ಅಂದರೆ ಮೂವತ್ತೊಂದು ಸಾವಿರದ ನೂರ ನಾಲ್ಕು ಕೋಟಿ ಸಾವಿರ ವರ್ಷಗಳಾಗ್ತದೆ. ಇಷ್ಟು ವಿಸ್ತಾರವಾದ ಕಾಲ, ಅಷ್ಟು ಸಾಧನೆ, ಬ್ರಹ್ಮದೇವರ ಸಾಧನೆ ಇಷ್ಟು ದೊಡ್ಡ ಸಾಧನೆ. ತೊಂಬತ್ತೊಂಬತ್ತು ಇಂತಹ ಬ್ರಹ್ಮಕಲ್ಪಗಳಲ್ಲಿ ಸಾಧನೆಯನ್ನು ಮಾಡಿಕೊಂಡು ನೂರನೆಯ ಕಲ್ಪದಲ್ಲಿ ಬ್ರಹ್ಮ ಪದವಿಗೆ ಬರ್ತಾರೆ. ಹಾಗೆ ಈ ವಾಯುದೇವರೇನಿದ್ದಾರೆ, ಇವರು ತೊಂಬತ್ತೆಂಟು ಕಲ್ಪ ಸಾಧನೆ ಮಾಡಿ ತೊಂಬತ್ತೊಂಬತ್ತನೆಯ ಕಲ್ಪದಲ್ಲಿ ವಾಯು ಪದವಿಗೆ ಬಂದಿರ್ತಾರೆ. ವಾಯು ಪದವಿಯಲ್ಲಿ ತೊಂಬತ್ತೊಂಬತ್ತನೇ ಕಲ್ಪದಲ್ಲಿದ್ದು ಸಾಧನೆಯನ್ನು ಮಾಡಿ ನೂರನೆಯ ಕಲ್ಪದಲ್ಲಿ ಬ್ರಹ್ಮ ಪದವಿಗೆ ಬರ್ತಾರೆ. ಹಾಗಾಗಿ ಈ ಆನಂದ ತೀರ್ಥರು ಅಂತ ನಾವೇನು ಹೇಳ್ತೇವೆ, ವಾಯುದೇವರು ಅವತರಿಸಿ ಬಂದರು ಮಧ್ವಾಭಿಧಾನದಿಂದ. ಇವರು ವಾಯುದೇವರು ತೊಂಬತ್ತೆಂ ತೊಂಬತ್ತು ಎಂಟು ಕಲ್ಪಗಳ ಸಾಧನೆ ಮಾಡಿ ತೊಂಬತ್ತೊಂಬತ್ತನೆಯ ಕಲ್ಪದಲ್ಲಿ ಈಗ ಅವರು ವಾಯು ಪದವಿಯಲ್ಲಿದ್ದಾರೆ. ಈ ತೊಂಬತ್ತೊಂಬತ್ತನೆಯ ಕಲ್ಪದಲ್ಲಿ ವಾಯುದೇವರಾಗಿ ಸಾಧನೆಯನ್ನು ಮಾಡಿ ನೂರನೇ ಕಲ್ಪದಲ್ಲಿ ಬ್ರಹ್ಮದೇವರಾಗುವವರು ಆ ಪದವಿಗೆ ಬರ್ತಾರೆ. ಭಾವಿ ವಿರಿಂಚಿ ಅಂದರೆ ಹಾಗೆ ಮುಂದಿನ ಕಲ್ಪದಲ್ಲಿ ಬ್ರಹ್ಮ ಪದವಿಗೆ ಬರತಕ್ಕಂತಹ ಯೋಗ್ಯತೆಗಳ ದೊಡ್ಡ ಚೇತನ. ತೊಂಬತ್ತೆಂ ತೊಂಬತ್ತೆಂಟು ಕಲ್ಪ ಸಾಧನೆ ಮಾಡಿ ತೊಂಬತ್ತೊಂಬತ್ತನೆಯ ಕಲ್ಪದಲ್ಲಿ ಅದ್ಭುತವಾದ ಸಾಧನೆ ಅವರದು. ಅವರ ಸಾಧನೆ ಏನು ಅನ್ನುವುದು ಆರು ಮೂರು ಎರಡು ಒಂದು ಸಾವಿರ ಅನ್ನುವ ಪದ್ಯದಲ್ಲಿ ನಾವು ನೋಡಿದ್ದೇವೆ. ಸಮಸ್ತ ಚೇತನರಲ್ಲಿ ಉಸಿರಾಟ, ಸಮಸ್ತ ಕಾರ್ಯಗಳನ್ನು ಒಳಗೆ ನಿಯಾಮಕರಾಗಿದ್ದು ಮಾಡಿ ಮಾಡಿಸುವ ಅದ್ಭುತವಾಗಿರತಕ್ಕಂತಹ ಸಾಧನೆಯನ್ನು ಈ ತೊಂಬತ್ತೊಂಬತ್ತನೆಯ ಕಲ್ಪದಲ್ಲಿ ಮಾಡಿ ಮುಂದಿನ ಕಲ್ಪದಲ್ಲಿ ಆ ಬ್ರಹ್ಮ ಪದವಿಗೆ ಬರ ಅನ್ನೋದ ಮುಂದಿನ ಕಲ್ಪದಲ್ಲಿ ಬ್ರಹ್ಮ ಪದವಿಗೆ ಬರತಕ್ಕಂತಹ ಚೇತನ ಇದು. ಇಂತಹ ಮಹಾಚೇತನ ಅನ್ನುವಂತೆ ಅವರ ಸ್ವರೂಪ ಎಷ್ಟು ದೊಡ್ಡದು ಅನ್ನುವುದನ್ನು ನಮಗಿಲ್ಲಿ ತಿಳಿಸಿಕೊಡ್ತಾರೆ. ಇಂತಹ ಆನಂದ ತೀರ್ಥರಾಗಿ ಆ ಬ್ರಹ್ಮ ಪದವಿಗೆ ಯೋಗ್ಯನಾದ ಚೇತನ ಭಗವಂತನ ಆಜ್ಞೆಯಂತೆ ದೇವತೆಗಳ ಪ್ರಾರ್ಥನೆಯಂತೆ ಈ ಭೂಲೋಕದಲ್ಲಿ ಅವತರಿಸಿ ಬಂದ್ರಲ್ಲ, ಇಲ್ಲಿ ಅವತರಿಸಿ ಮಾಡಿದ ಉಪಕಾರ ಎಂಥದ್ದು, ಅವರು ತಿಳಿಸಿಕೊಟ್ಟ ತತ್ವವಾದ ಎಂಥದ್ದು, ಜಗತ್ತಿಗೆ ಎಂತಹ ಶ್ರೇಷ್ಠವಾಗಿರತಕ್ಕಂತಹ ವಿಸ್ತಾರವಾದ ಒಂದು ತತ್ವವನ್ನು ಅವರು ನಮಗೆ ತಿಳಿಸಿ ಹೇಳಿದ್ದಾರೆ ಅನ್ನುವುದನ್ನು ಇಲ್ಲಿ ನಮಗೆ ತಿಳಿಸಿಕೊಡ್ತಾರೆ. ಪಂಚಭೇದಾತ್ಮಕ ಪ್ರಪಂಚಕ್ಕೆ ಪಂಚರೂಪಾತ್ಮಕನೇ ದೈವ. ಪಂಚರೂಪ ಪಂಚಭೇದಾತ್ಮಕ ಪ್ರಪಂಚ, ಇದನ್ನು ನಾವು ಕಾಣುವ ಈ ಜಗತ್ತನ್ನು ಪ್ರಪಂಚ ಪ್ರಪಂಚ ಅಂತ ಕರೀತಾರೆ. ಯಾಕಿದು ಪ್ರಪಂಚ ಅಂದರೆ ಪ್ರಕರ್ಷವಾದ ಪಂಚಭೇದಗಳಿಂದ ಕೂಡಿದ್ದು. ಪ್ರಪಂಚ ಪಂಚಭೇದಗಳಿಂದ ಕೂಡಿದ್ದಿದು, ಆದ್ದರಿಂದ ಇದನ್ನು ಪ್ರಪಂಚ ಪ್ರಪಂಚ ಅಂತ ಕರೀತಾರೆ. ಏನದು ಪಂಚಭೇದಗಳು ಅಂದರೆ, ಇದೊಂದು ಟ್ರಿನಿಟಿ ಟ್ರಯಾಂಗಲ್ ತಿಳಿಬೇಕು ನಾವು. ಮೂರು ಪದಾರ್ಥಗಳು, ಮೂರು ಪದಾರ್ಥದಲ್ಲಿ ಐದು ಥರದ ಭೇದಗಳನ್ನು ತಿಳಿಸಿಕೊಟ್ರು ಆಚಾರ್ಯರು. ಮೊದಲನೆಯದು ಸರ್ವೋತ್ತಮನಾದ ಜಗಜ್ಜನ್ಮಾಧಿಕಾರಣನಾದ ಭಗವಂತ, ಅವನೊಂದು.
ಇನ್ನೊಂದು ಸಮಸ್ತ ಚೇತನರ ಗುಂಪು, ಬ್ರಹ್ಮದೇವರಿಂದ ಹಿಡಿದು ತೃಣಪರ್ಯಂತರವಾದ ಅನಂತ ಚೇತನರ ಗುಂಪು ಒಂದು. ಇನ್ನು ಈ ಚೇತನರಿಗಿಂತ ಭಿನ್ನವಾಗಿರತಕ್ಕಂತಹ ಜಡಾತ್ಮಕವಾದ ಪ್ರಪಂಚ ಒಂದು. ಹೀಗೆ ಮೇಲೆ ಭಗವಂತ ಸರ್ವೋತ್ತಮನಾದ ಭಗವಂತ, ಒಂದು ಕಡೆಗೆ ಸಮಸ್ತ ಚೇತನರು, ಮತ್ತೊಂದು ಕಡೆಗೆ ಜಡಾತ್ಮಕವಾದ ಪ್ರಪಂಚ. ಭಗವಂತ, ಚೇತನರು, ಜಡ, ಹೀಗೆ ಮೂರು ಪದಾರ್ಥಗಳು. ಈ ಮೂರು ಪದಾರ್ಥಗಳಲ್ಲಿ ಐದು ಥರದ ಭೇದಗಳು. ಈ ಜೀವರಿಗೂ ಭಗವಂತನಿಗೂ ಇರತಕ್ಕಂತಹ ಪರಸ್ಪರ ಭೇದ ಇದು ಒಂದು. ಜೀವರಿಗೂ ಭಗವಂತನಿಗೂ ಇರುವ ಭೇದ ಒಂದು. ಜೀವರು ಅನಂತ ಜೀವರು, ಆ ಅನಂತ ಜೀವರಲ್ಲಿ ಪರಸ್ಪರ ಭೇದ. ಒಬ್ಬ ಜೀವ ಇದ್ದಂತೆ ಇನ್ನೊಬ್ಬನಿಲ್ಲ, ಒಬ್ಬನ ಸ್ವಭಾವ ಇನ್ನೊಬ್ಬನಿಗಿಲ್ಲ, ಒಬ್ಬನಿಗಿದ್ದ ರೂಪ ಇನ್ನೊಬ್ಬನಿಗಿಲ್ಲ, ಒಬ್ಬನಿಗಿದ್ದ ಆಕಾರ ಇನ್ನೊಬ್ಬನಿಗಿಲ್ಲ, ಒಬ್ಬನಲ್ಲಿದ್ದ ಗುಣ ಇನ್ನೊಬ್ಬನಲ್ಲಿಲ್ಲ. ಅತ್ಯಂತ ವಿಭಿನ್ನವಾದ ಸ್ವಭಾವಗಳಿಂದ ಕೂಡಿದ ಅನಂತ ಚೇತನರ ಗುಂಪು ಒಂದು. ಆ ಚೇತನರಲ್ಲಿ ಪರಸ್ಪರ ಭೇದ, ಚೇತನ ಚೇತನ ಭೇದ, ಚೇತನ ಭಗವಂತನಿಗೆ ಭೇದ, ಚೇತನರಲ್ಲಿ ಚೇತನ ಚೇತನಕ್ಕೆ ಭೇದ. ಇದು ಎರಡನೆಯದು. ಮೂರನೆಯದು ಇನ್ನು ಜಡಾತ್ಮಕವಾದ ಪ್ರಪಂಚ. ಜಡಾತ್ಮಕವಾದ ಪ್ರಪಂಚದಲ್ಲಿಯೂ ಕೂಡ ಭೇದ ಉಂಟು. ಜಡ ಜಡಕ್ಕೆ ಭೇದ. ಪೃಥ್ವಿಗೆ ಇದ್ದ ಗುಣ ಸ್ವಭಾವ ಅದು ನೀರಿಗಿಲ್ಲ, ನೀರಿನಲ್ಲಿದ್ದ ಸ್ವಭಾವ ಅಗ್ನಿಯಲ್ಲಿಲ್ಲ, ಅಗ್ನಿಗಿದ್ದ ಸ್ವಭಾವ ನೀರಿಗಿಲ್ಲ, ಅಗ್ನಿಗಿದ್ದ ಸ್ವಭಾವ ಪೃಥಿವಿಗಿಲ್ಲ. ಇವು ಮೂರಕ್ಕೂ ಇದ್ದ ಸ್ವಭಾವ ಆಕಾಶಕ್ಕಿಲ್ಲ, ಆಕಾಶದ ಸ್ವಭಾವ ವಾಯುವಿನಲ್ಲಿ ಇಲ್ಲ. ಹೀಗೆ ಈ ಪ್ರಪಂಚ ಪಂಚಭೂತಾತ್ಮಕವಾದದ್ದು ಅಲ್ವಾ? ಪಂಚಭೂತಾತ್ಮಕವಾದದ್ದು ಪಂಚಭೇದಗಳಿಂದ ಕೂಡಿದ್ದು, ಆದ್ದರಿಂದ ಇದು ಪ್ರಪಂಚ. ಇಂತಹ ಪಂಚಮಹಾಭೂತಗಳಿಂದ ವಿಕೃತವಾದ ಈ ಪ್ರಪಂಚ ಒಂದೊಂದು ಪದಾರ್ಥವೂ ಕೂಡ ವಿಭಿನ್ನವಾದದ್ದು, ಒಂದಕ್ಕಿದ್ದ ಗುಣ ಇನ್ನೊಂದಕ್ಕಿಲ್ಲ. ಕಾರಣ ಇದು ಪ್ರಪಂಚ ಅಂತ ಅನಿಸಿಕೊಳ್ಳುತ್ತದೆ. ಹೀಗೆ ಜಡ ಜಡದಲ್ಲಿ ಭೇದ, ಜಡ ಪರಮಾತ್ಮನಿಗೆ ಭೇದ, ಪರಮಾತ್ಮ ಜೀವರಿಗೆ ಭೇದ, ಜೀವ ಜಡಕ್ಕೆ ಭೇದ. ಹೀಗೆ ಐದು ಥರದ ಭೇದಗಳು ನಾವು ಅವಶ್ಯವಾಗಿ ಒಪ್ಪಬೇಕಾದದ್ದು. ಸ್ವತಂತ್ರನಾದ ಭಗವಂತ, ಅನಂತ ಗುಣ ಪರಿಪೂರ್ಣ, ಸರ್ವಜ್ಞ, ಆನಂದಪೂರ್ಣ, ಅವನಂತೆ ಲೋಕದಲ್ಲಿ ನೊಂದಿಲ್ಲ. ಅಲ್ಪಜ್ಞನಾದ, ಅಲ್ಪಶಕ್ತನಾದ, ಅಲ್ಪಕ್ರಿಯೆಯುಳ್ಳ ಚೇತನ ಅದು ಭಗವಂತ ಹೇಗಾದನು? ಅವನಿಂದ ಅತ್ಯಂತ ಭಿನ್ನನಾದವ. ಅವನು ಸರ್ವಜ್ಞ, ಇವನು ಅಲ್ಪಜ್ಞ. ಅವನು ಸರ್ವಶಕ್ತ, ಇವನು ಅಶಕ್ತ. ಕಾರಣ ಪರಮಾತ್ಮ ಜೀವರಲ್ಲಿ ಭೇದವನ್ನು ಅವಶ್ಯವಾಗಿ ಒಪ್ಪಬೇಕು.
ಜೀವರಲ್ಲಿ ಒಬ್ಬರಿಗಿದ್ದ ಸ್ವಭಾವ ಇನ್ನೊಬ್ಬರಿಗಿಲ್ಲ, ಒಬ್ಬನಿಗಿದ್ದ ಒಬ್ಬ ಆಕಾರ ಇನ್ನೊಬ್ಬನಿಗಿಲ್ಲ. ಕಾರಣ ಜೀವರಲ್ಲಿ ಪ್ರ ಪರಸ್ಪರವಾಗಿರತಕ್ಕಂತಹ ಭೇದವನ್ನು ಒಪ್ಪಬೇಕು. ಜೀವನಲ್ಲಿ ಇಚ್ಛೆ ಉಂಟು, ಜ್ಞಾನ ಉಂಟು, ಕ್ರಿಯೆಯುಂಟು. ಜಡದಲ್ಲಿ ಇಚ್ಛೆ ಇಲ್ಲ, ಜ್ಞಾನ ಇಲ್ಲ, ಕ್ರಿಯೆ ಇಲ್ಲ ಸ್ವತಂತ್ರವಾಗಿ. ಕಾರಣ ಜೀವರಿಗೂ ಜಡಕ್ಕೂ ಭೇದ. ಜಡದಲ್ಲಿ ಒಂದು ಜಡದಂತೆ ಒಂದು ಇಲ್ಲ. ನೀರಿಗಿದ್ದ ಸ್ವಭಾವ ಪೃಥ್ವಿಗಿಲ್ಲ, ಪೃಥ್ವಿಗಿದ್ದ ಸ್ವಭಾವ ಅಗ್ನಿಗಿಲ್ಲ, ಅಗ್ನಿಗಿದ್ದ ಸ್ವಭಾವ ಆಕಾಶಕ್ಕಿಲ್ಲ, ಆಕಾಶಕ್ಕಿದ್ದ ಸ್ವಭಾವ ವಾಯುವಿಗಿಲ್ಲ. ಹೀಗೆ ಪರಸ್ಪರ ಜಡದಲ್ಲಿ ಭೇದ. ಜಡ ಅದಕ್ಕೂ ಭಗವಂತನಿಗೂ ಭೇದ. ಹೀಗೆ ಮೂರು ಪದಾರ್ಥಗಳಲ್ಲಿ ಐದು ಥರದ ಭೇದಗಳನ್ನು ಜಗತ್ತಿಗೆ ತಿಳಿಸಿಕೊಟ್ಟವರು ಆನಂದ ತೀರ್ಥರು. ಪಂಚಭೇದಾತ್ಮಕ ಪ್ರಪಂಚಕ್ಕೆ, ಇಂತಹ ಪಂಚಭೇದಾತ್ಮಕವಾದ ಈ ಪ್ರಪಂಚಕ್ಕೆ ಇದನ್ನು ನಿಯಮಿಸ ನಿಯಮನ ಮಾಡಬೇಕಲ್ಲ, ಇದಕ್ಕೆ ಸ್ವಾತಂತ್ರ್ಯ ಇಲ್ಲ. ಸ್ವತಂತ್ರೋ ಭಗವಾನ್ ವಿಷ್ಣು, ಅವನೊಬ್ಬನೇ ಸರ್ವತಂತ್ರ ಸ್ವತಂತ್ರನಾದವ. ಅವನಿಂದ ಭಿನ್ನವಾದ ಜಗತ್ತೆಲ್ಲವೂ ಅಸ್ವತಂತ್ರವಾಗಿರತಕ್ಕಂಥದ್ದು. ಅಸ್ವತಂತ್ರವಾದದ್ದನ್ನು ನಿಯಮಿಸಬೇಕು. ಅದನ್ನು ನಿಯಮನ ಮಾಡುವುದಕ್ಕೋಸ್ಕರವಾಗಿ ಭಗವಂತ ಪಂಚರೂಪದಿಂದ ತಾನು ನಿಯಮನ ಮಾಡ್ತಾ ಇದ್ದಾನೆ. ಒಂದೇ ರೂಪನ ರೂಪದಿಂದ ನಿಯಮನ ಮಾಡುವ ಸಾಮರ್ಥ್ಯ ಇದ್ದರೂ ಕೂಡ ತನ್ನ ವೈಭವವನ್ನು ಪ್ರಕಟ ಮಾಡುವುದಕ್ಕೋಸ್ಕರವಾಗಿ ಐದು ರೂಪದಿಂದ ಭಗವಂತ ಪ್ರಪಂಚವನ್ನು ನಿಯಮಿಸಿ, ಇದು ಪ್ರಪಂಚ ಅಲ್ವಾ, ಈ ಐದನ್ನು ಐದರಿಂದ ನಿಯಮನ ಮಾಡ್ತಾ ಇದ್ದಾನೆ. ಐದು ರೂಪಗಳಿಂದ: ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣ ಅನ್ನತಕ್ಕಂತಹ ಪಂಚರೂಪಾತ್ಮಕನೇ ದೈವ. ಈ ಐದು ರೂಪಗಳಿಂದಲೇ ಜಯ ತನ್ನ ಜಗತ್ತನ್ನು ನಿಯಮಿಸುವ ದೈವ ಅದು ಭಗವಂತ, ಸರ್ವತಂತ್ರ ಸ್ವತಂತ್ರನಾದವ. ಐದು ರೂಪದಿಂದ ನಿಯಮನ ಮಾಡ್ತಾ ಇದ್ದಾನೆ. ಇವನು ಸರ್ವೋತ್ತಮ, ಇವನೇ ಸಕಲ ನಿಯಾಮಕ. ಉಳಿದಂತೆ ದೇವತೆಗಳಿದ್ದಾರೆ. ದೇವತೆಗಳು ಬ್ರಹ್ಮಾದಿ ಸಮಸ್ತ ದೇವತೆಗಳು. ಇಲ್ಲಿ ಈ ಶಬ್ದ ಸಾಮಾನ್ಯವಾಗಿ ಎಲ್ಲರೂ ಓದುವಾಗ ಪಂಚರೂಪಾತ್ಮಕನೇ ದೈವಕ ಅಂತ ಕಶಬ್ದವನ್ನು ಹಾಕಿ ಹೇಳ್ತಾರೆ, ಸ್ವಾರ್ಥಾರ್ಥದಲ್ಲಿ ದೈವಕ ಅಂತ. ಆದರೆ ಹಾಗೆ ಹೇಳುವ ಬದಲು ಪಂಚರೂಪಾತ್ಮಕನೇ ದೈವ ಕ ಪಂಚಮುಖ ಶಕ್ರಾದಿಗಳು ಕಿಂಕರರು ಶ್ರೀಹರಿಗೆ ಅಂತ ಹೇಳಿದರೆ ಒಂದು ವಿಶೇಷವಾದ ಅರ್ಥ ನಮಗೆ ದೊರೆಯುತ್ತದೆ. ಕೈತಿ ಬ್ರಹ್ಮ ಅಂತ ಚತುರ್ಮುಖ ಬ್ರಹ್ಮದೇವರನ್ನು ಕ ಅನ್ನುವ ಒಂದು ಶಬ್ದ, ಒಂದು ಅಕ್ಷರದಿಂದ ಶಾಸ್ತ್ರ ಹೇಳ್ತದೆ. ಆದ್ದರಿಂದ ಕ ಪಂಚಮುಖ ಶಕ್ರಾದಿಗಳು ಅಂತ ಅದನ್ನು ನಾವು ಬಿಡಿಸ್ಕೊಂಡ್ಬಿಟ್ರೆ ಕ ಅಂದರೆ ಚತುರ್ಮುಖ ಬ್ರಹ್ಮದೇವರು, ಪಂಚಮುಖ ಅಂದರೆ ರುದ್ರದೇವರು, ಶಕ್ರ ಅಂದರೆ ಶತಕ್ರತು, ನೂರು ಅಶ್ವಮೇಧಗಳನ್ನು ಮಾಡಿದ ಇಂದ್ರ. ಇವರೇ ಮೊದಲಾಗಿರತಕ್ಕಂಥವರು ಶ್ರೀಹರಿಗೆ ಕಿಂಕರರು, ದಾಸರು, ಅವನಿಂದ ನೇಮಿಸಲ್ಪಡತಕ್ಕಂತಹ ದೇವತೆಗಳು. ಇಲ್ಲಿ ಅನೇಕ ಜನರಿಗೆ ತುಂಬ ತಕರಾರುಂಟು.
ನಮ್ಮಲ್ಲಿ ಅನೇಕ ದೇವರುಗಳನ್ನು ನಾವು ಉಪಾಸನೆ ಮಾಡ್ತೇವೆ ಅಂತ, ಬಹುದೇವತಾಕವಾದ ವಾದ ನಮ್ಮದು ಅಂತ. ಅಲ್ಲ, ಅದನ್ನು ಸರಿಯಾಗಿ ಅರ್ಥ ಮಾಡಿಕೋಬೇಕು. ಬಹುದೇವತಾಕವಾದ ಅಲ್ಲ, ದೇವರು ಒಬ್ಬನೇ, ಸರ್ವತಂತ್ರ ಸ್ವತಂತ್ರನಾದ ಜಗತ್ತನ್ನು ನಿಯಮಿಸುವ ಭಗವಂತ ಅವನೊಬ್ಬನೇ. ಉಳಿದೆಲ್ಲವರು ದೇವತೆಗಳು. ದೇವರು ಒಬ್ಬನು, ದೇವತೆಗಳು ಅನೇಕ. ಗೊತ್ತಾಯ್ತಾ? ಅದನ್ನು ಹಾಗೆ ಅರ್ಥ ಮಾಡಿಕೋಬೇಕು. ದೇವತೆಗಳು ದೇವತೆಗಳು ಅಂದರೆ ಅಂತಹ ಭಗವಂತನನ್ನು ಯಥಾರ್ಥವಾಗಿ ತಿಳಿದು ಅವನನ್ನು ಉಪಾಸನೆ ಮಾಡಿ ಸಾಧನೆಯಲ್ಲಿ ಎತ್ತರಕ್ಕೇರಿ ಭಗವಂತನನ್ನು ಸಾಕ್ಷಾತ್ಕರಿಸಿಕೊಂಡ ಸಾಧಕ ಜೀವರು, ಸಿದ್ಧ ಜೀವರವರು. ಸಾಧನೆಯ ಸಿದ್ಧಿ ಪಡೆದಿರತಕ್ಕಂಥ, ಸಿದ್ಧಿ ಅಂದರೆ ಭಗವಂತನ ಸಾಕ್ಷಾತ್ಕಾರ. ಅಂತಹ ಸಾಕ್ಷಾತ್ಕಾರ ಮಾಡಿಕೊಂಡ ಆ ಎತ್ತರದ ಚೇತನರನ್ನು ದೇವತೆಗಳು ದೇವತೆಗಳು ಅಂತ ಶಾಸ್ತ್ರಗಳು ಹೇಳ್ತಾರೆ. ಅದರಿಂದ ದೇವರೊಬ್ಬನೇ, ದೇವ ದೇವರು ಬಹಳ ಜನ ಇಲ್ಲ ನಮ್ಮ ವಾದದಲ್ಲಿ, ದೇವರುಗಳು ಬಹಳ ಇಲ್ಲ, ದೇವರು ಒಬ್ಬನೇ, ಎಲ್ಲ ಕಾಲಕ್ಕೂ ಅವನೊಬ್ಬನೇ. ಆದರೆ ಅವನನ್ನು ತಿಳಿದು ಸಾಧನೆ ಮಾಡಿ ಅವನನ್ನು ಪ್ರೀತಿಪಡಿಸಿ ಅವನ ಸಾಕ್ಷಾತ್ಕರಿಸಿಕೊಂಡ ದೇವತೆಗಳು ಅನೇಕ ಜನ. ಅವರವರ ಸಾಧನೆಗೆ ತಕ್ಕಂತೆ ಅವರು ಎತ್ತರದಲ್ಲಿದ್ದಾರೆ. ಆ ತಾರತಮ್ಯವನ್ನು ಕೂಡ ನಾವು ಮುಂದೆ ನೋಡಲಿಕ್ಕಿದ್ದೇವೆ, ನೋಡೋಣ ಅದನ್ನು. ಅದನ್ನು ಹೇಳಿದ್ದಾರೆ ಆಚಾರ್ಯರು. ಹಾಗೆಯೇ ಬ್ರಹ್ಮದೇವರು ಅಂತಹ ಸಾಧಕರಲ್ಲಿ ಬಹಳ ಸಾಧನೆ, ತೊಂಬತ್ತೊಂಬತ್ತು ಕಲ್ಪ ಸಾಧನೆ ಮಾಡಿ ನೂರನೇ ಕಲ್ಪದಲ್ಲಿ ಸಾಧನೆ ಮಾಡುವ ಎತ್ತರದಲ್ಲಿ ಇರತಕ್ಕಂತಹ ಅವನಿಗೆ ಸರಸಿಯಾಟಿಯಾದ ಇನ್ನೊಬ್ಬ ಚೇತನನೇ ಇಲ್ಲ. ಅಂತಹ ಅದ್ಭುತವಾದ ಸಾಧನೆ ಮಾಡಿ ಎತ್ತರಕ್ಕೆ ಏರಿದ ಚೇತನ ಅಂದರೆ ಅದು ಚತುರ್ಮುಖ ಬ್ರಹ್ಮದೇವರು. ಅದರ ನಂತರದಲ್ಲಿ ಪಂಚಮುಖ, ಪಂಚಮುಖೋರ್ಧೇಯ ಪಂಚಮುಖೋ ರುದ್ರಃ ಅಂತ ಆಚಾರ್ಯರ ಮಾತು. ಪಂಚಮುಖ ಅಂದರೆ ರುದ್ರದೇವರು. ಅವರು ಅವರಿಗೆ ಅವರಷ್ಟು ಸಾಧನೆ ಇಲ್ಲ, ಸ್ವಲ್ಪ ಕಡಿಮೆ. ಆದರೆ ನಮ್ಮ ಲೆಕ್ಕಕ್ಕೆ ಅದು ಅನಂತ, ನಮ್ಮ ಮನಸ್ಸಿಗೆ ನಿಲುಕದಷ್ಟು ದೊಡ್ಡ ಎತ್ತರದ ಸಾಧನೆ ಅವರದು ಅಂತ. ಅವರ ಸಾಧನೆ ಅಂಥದ್ದು ಮುಂದಿನ ಪದ್ಯದಲ್ಲಿ ಹೇಳ್ತಾರೆ, ಅಲ್ಲಿ ನೋಡೋಣಂತೆ. ಅಂತೂ ಹೀಗೆ ಬ್ರಹ್ಮದೇವರು, ರುದ್ರದೇವರು, ಇಂದ್ರ ಮೊದಲಾಗಿರತಕ್ಕಂತಹ ಇದು ದೇವತೆಗಳ ಗುಂಪು. ಭಗವಂತನನ್ನು ಪ್ರೀತಿಪಡಿಸಿ ಅವನ ಸಾಕ್ಷಾತ್ಕಾರ ಹೊಂದಿದ ಚೇತನರ ಗುಂಪು. ಕೋಟಿ ಕೋಟಿ ಸಂಖ್ಯಾಕರಾದ ಚೇತನರಿದ್ದಾರೆ. ಅವರೆಲ್ಲ ಭಗವಂತನ ಅನುಗ್ರಹದಿಂದ ಆಯಾ ಸ್ಥಾನವನ್ನು ಪಡೆದಿರತಕ್ಕಂತಹ ಸಿದ್ಧಪುರುಷರು. ಅವರೆಲ್ಲ ಭಗವಂತನ ದಾಸಾನುದಾಸರು. ಕಪಂಚಮುಖ ಶಕ್ರಾದಿಗಳು ಕಿಂಕರರು ಶ್ರೀಹರಿಗೆ. ಶ್ರೀಹರಿ ಸರ್ವೋತ್ತಮನಾದರೆ ಇವರೆಲ್ಲ ಅವನ ಕಿಂಕರರು, ದಾಸಾನುದಾಸರಾಗಿದ್ದಾರೆ. ಮತ್ತೆ ಆಚಾರ್ಯರು ಇದನ್ನು ತಿಳಿಸುವುದರ ಜೊತೆಯಲ್ಲಿ ಹೇಳಿದ್ದು ಪಂಚವಿಂಶತಿ ತತ್ವತರತಮ ಪಂಚಿಕೆಗಳನ್ನು ಪೇಳ್ದ ಅಂತಾರೆ. ಪಂಚವಿಂಶತಿ ತರತಮ, ಇಪ್ಪತ್ತೈದು ತಾರತಮ್ಯದ ಒಂದು ಭೇದವನ್ನು ಆಚಾರ್ಯ ನಮಗೆ ತಿಳಿಸ್ಯಾರ. ಪಂಚವಿಂಶತಿ, ಪಂಚವಿಂಶತಿ ಅಂದರೆ ಇಪ್ಪತ್ತೈದು ತತ್ವಗಳು, ಇಪ್ಪತ್ತೈದು ತತ್ವಗಳು, ಅದರಲ್ಲಿ ಪರಸ್ಪರ ತಾರತಮ್ಯ ಹೇಗುಂಟು ಅನ್ನುವ ಪಂಚಿಕೆ ವಿಸ್ತಾರವಾದ ಚಿಂತನೆಯನ್ನು ಶ್ರೀಮದ್ ಆಚಾರ್ಯರು ನಮಗೆ ಕೊಟ್ಟಿದ್ದಾರೆ ಅಂತಾರೆ. ಇಂತಹ ತಾರತಮ್ಯವನ್ನು ಜಗತ್ತಿಗೆ ತಿಳಿಸಿಕೊಟ್ಟ ಆ ಸಿದ್ಧರು ಅಂತ ನಾವು ಹೇಳಿದ್ವಲ್ಲ, ಆ ಸಿದ್ಧರು ಯಾವ ರೀತಿ ಸಾಧನೆ ಮಾಡಿ ಎತ್ತರಕ್ಕೆ ಎತ್ತರಕ್ಕೆ ಯಾವ ಕಕ್ಷೆಯಲ್ಲಿದ್ದಾರೆ ಅನ್ನುವುದನ್ನು ವಿಸ್ತಾರವಾಗಿ ತಿಳಿಸಿದ್ದಾರೆ. ಆ ತಾರತಮ್ಯ ಏನು, ಆ ಇಪ್ಪತ್ತೈದು ತತ್ವ ಎಂಥದ್ದು, ಆ ತತ್ವದ ವಿಚಾರ ಏನು ಅನ್ನುವುದನ್ನು ನಾವು ತಿಳಿಯಬೇಕಾಗಿದೆ. ಇಂತಹ ತತ್ವ ತಿಳಿಸಿದ ಭಾವಿ ವಿರಿಂಚಿ, ಭಾವಿ ಬ್ರಹ್ಮರು ಅಂತ ಅನಿಸಿಕೊಂಡಿರತಕ್ಕಂತಹ ಶ್ರೀಮದ್ ಆನಂದ ತೀರ್ಥರನ್ನು ಇಷ್ಟು ಉಪಕಾರ ಮಾಡಿದ್ದಾರೆ. ಈ ಉಪಕಾರ, ಈ ರೀತಿಯಾದ ವಿಸ್ತಾರವಾದ ತಾರತಮ್ಯ ವಿಚಾರವನ್ನಂತೂ ಬೇರೆ ಯಾವ ಭಾಷ್ಯಕಾರರೂ ತಿಳಿಸಿಲ್ಲ ಇಪ್ಪತ್ತೊಂದರಲ್ಲಿ. ಇಂತಹ ವಿಸ್ತಾರವಾದ ತತ್ವವನ್ನು ನಮಗೆ ಕೊಟ್ಟಿರತಕ್ಕಂತಹ ಆಚಾರ್ಯರನ್ನಲ್ಲದೆ ಪ್ರತಿದಿನ ಯಾರನ್ನು ನಾವು ನೆನೆಸಬೇಕು? ಇಂತಹ ಇವರನ್ನು ನೆನೆವೇನು ಅನುದಿನವೂ, ಪ್ರತಿದಿನದಲ್ಲಿ ನಾನು ನೆನೆಸ್ತೇನೆ, ಸ್ಮರಣೆ ಮಾಡ್ತೇನೆ ಅಂತ ಆನಂದ ತೀರ್ಥರನ್ನು ಈ ಪದ್ಯದಲ್ಲಿ ಸ್ಮರಣೆ ಮಾಡ್ತಾರೆ. ಅವರು ಕೊಟ್ಟ ಇಪ್ಪತ್ತೈದು ತತ್ವ ಎಂಥದ್ದು, ಆ ತಾರತಮ್ಯ ಯಾವ ರೀತಿಯಾಗಿ ತಿಳಿಸಿದ್ದಾರೆ, ಅದನ್ನು ನಾಳಿನ ಪ್ರವಚನದಲ್ಲಿ ಮತ್ತೆ ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.